ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಭಗವದ್ಗೀತೆಯ 12ನೇ ಅಧ್ಯಾಯದ 13ನೇ ಶ್ಲೋಕದಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನ ಒಂದು ಸಂದೇಹಗಳನ್ನು ಪರಿಹರಿಸಲು ಉದ್ದೇಶವನ್ನು ಮಾಡ್ತಾ ಇದ್ದಾನೆ. ಯಾವ ರೀತಿ ಅಂದರೆ, ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಾ ಕರುಣ ಏವ ಚ ನಿರಮೋಹೋ ನಿರಹಂಕಾರ ಸಮದುಃಖ ಸುಖ ಕ್ಷಮಿ. ಅಂದರೆ ಅದ್ವೇಷ್ಟ ಅಸೂಯೆಯಿಲ್ಲದ, ಸರ್ವಭೂತಾನಾಂ ಎಲ್ಲ ಜೀವಿಗಳ ವಿಚಾರದಲ್ಲಿ, ಮೈತ್ರ ಸ್ನೇಹ ಭಾವವುಳ್ಳ, ಕರುಣ ಕರುಣೆಯುಳ್ಳ, ಏವ ಖಂಡಿತವಾಗಿಯೂ, ಚ ಕೂಡ, ನಿರ್ಮಮ ಒಡೆಯತನದ ಭಾವನೆಯಿಲ್ಲದ, ನಿರಹಂಕಾರ ಅಹಂಕಾರವಿಲ್ಲದ, ಸಮ ಸಮನಾದ, ದುಃಖ ದುಃಖದಲ್ಲಿ, ಸುಖ ಸುಖದಲ್ಲಿ, ಕ್ಷಮಿ ಕ್ಷಮಾಗುಳ್ಳವನು ಆಗಿದ್ದಾನೆ. ಅಂದರೆ ಯಾರಿಗೆ ಅಸೂಯೆ ಇಲ್ಲವೋ, ಯಾರು ಎಲ್ಲ ಜೀವಿಗಳ ಸ್ನೇಹಿತನು, ತಾನು ಒಡೆಯನೆಂಬ ಭಾವನೆ ಇಲ್ಲದೆ ನಿರಹಂಕಾರನು, ಸುಖ ದುಃಖಗಳಲ್ಲಿ ಸಮಚಿತ್ತನು, ಕ್ಷಮಾಶೀಲನು, ಸದಾ ತೃಪ್ತನು. ಈ ರೀತಿಯಾಗಿ ಅನುವಾದವನ್ನು ಗೀತೆಯ ಒಂದು ಭಗವದ್ಗೀತೆಯಲ್ಲಿ ಕೇಳಬಹುದು.
ಜೋ ಸರ್ವ ಭೂತಾಂಚಿ ಟಾಯಿ ದ್ವೇಷಾತಿ ನೀನಚಿ ಕಾಯಿ ಆಪ ಪರುಣಾಹಿ ಚೈತನ್ಯ ಜೈಸ.
ಅರ್ಜುನ, ಎಲ್ಲ ಚೈತನ್ಯದಲ್ಲಿ ತನ್ನನ್ನು ಎರಡನೆಯವನೆಂಬ ಭಯದ ಭಾವವಿಲ್ಲದೆ ಯಾವನು ಎಲ್ಲ ಜೀವಿಗಳಲ್ಲಿ ಪ್ರೇಮವನ್ನು ಬೆಳೆಸ್ತಾನೆ, ಅಂದರೆ ದ್ವೇಷವನ್ನು ಮಾಡುವುದಿಲ್ಲವೋ, ಅವನ ನಿಜವಾದಂತಹ ಸಂತುಷ್ಟ ಅಂತ ಹೇಳ್ತಾನೆ.
ಉತ್ತಮಾತೆ ದರಿಜಿ ಅಧಮಾತೆ ಅವೆರಿಜಿ ಏಕಾಹಿ ಜಾನೇ ನಿಜೇ ವಸುಧಾ ಜೀವಿ. ಇಲ್ಲಿ ಉದಾಹರಣೆಯನ್ನು ಕೊಡ್ತಾರೆ. ಪೃಥ್ವಿಯು ಉತ್ತಮರನ್ನು ಹೊರಬೇಕು, ದುಷ್ಟರನ್ನು ಬಿಡಬೇಕು ಎಂಬ ಭೇದಭಾವ ಹೇಗೆ ಇರುವುದಿಲ್ಲವೋ ಅದೇ ರೀತಿಯಾಗಿ ಇಲ್ಲಿಯವರೆಗೆ ನಾನು ಹೇಳಿಕೊಂಡು ಬಂದಂತಹ ಭಕ್ತಿಯನ್ನು ಮಾಡಿದಲ್ಲ ಅವನ ಒಂದು ಸ್ಥಿತಿಯನ್ನ ಇಲ್ಲಿ ಭಕ್ತರ ಲಕ್ಷಣಗಳನ್ನ ಪರಮಾತ್ಮ ಇನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಹಿಂದೆ ಅರ್ಜುನನಿಗೆ ಉಪದೇಶವನ್ನು ಮಾಡಿದೆ, ನಿರಾಕಾರ, ಸಾಕಾರ, ಆಮೇಲೆ ಸಗುಣ ಭಕ್ತಿ, ನಿರ್ಗುಣ ಭಕ್ತಿ, ಆಮೇಲೆ ಕರ್ಮ ಫಲತ್ಯಾಗಗಳನ್ನು ಹೇಳಿದೆ. ಅದೇ ರೀತಿಯಾಗಿ ಆ ಮಾಡಿದಂಥವರ ಲಕ್ಷಣ ಯಾವ ರೀತಿ ಭಕ್ತರಿರ್ತಾರೆ ಅನ್ನೋದನ್ನ ಇಲ್ಲಿ ಸುಂದರವಾಗಿ ವರ್ಣನೆ ಮಾಡ್ತಾನೆ. ಕಾಮ್ರಾಯಾಚ್ಯ ದೇಹು ಚಾಳು ಕಾಮ್ ಪರೋತ್ಯಾಗಳು ಹೇ ಮನಜಯ ಕೃಪಾಳು. ಅಂದರೆ ಈ ರೀತಿಯಾಗಿ ಇಲ್ಲಿ ಈ ಗಾಳಿ ಬೀಸಬೇಕಾದ್ರೆ, ಅಂದರೆ ವಾಯು ಬೀಸಬೇಕಾದ್ರೆ ಅರಸನ ಮನೆಗೆ ಹೋಗಿ ನಾನು ರಾಜ್ಯದಲ್ಲಿ ಅಷ್ಟೇ ಬೀಸಬೇಕು, ಅದೇ ಬಡವನ ಮನೆಗೆ ನಾನು ಹೋಗಿ ಮುಟ್ಟಬಾರದು ಅನ್ನುವಂಥದ್ದು ಭೇದ ಭಾವ ಇರುವುದಿಲ್ಲ. ಅಂದರೆ ರಾಜ ಇರಬಹುದು, ಆಮೇಲೆ ಸಣ್ಣವನು ಇರಬಹುದು, ಎಲ್ಲರನ್ನು ಒಂದೇ ದೃಷ್ಟಿಯಲ್ಲಿ ನೋಡುವಂಥದ್ದು. ಆ ಗಾಳಿ ಹೇಗಿರುತ್ತೆಯೋ ಅದೇ ರೀತಿಯಾಗಿ ನಿಜವಾದಂತಹ ಭಕ್ತರು ಆ ರೀತಿ ಸಂತುಷ್ಟರಾಗಿರುತ್ತಾರ ಅಂತ ಪರಮಾತ್ಮ ಹೇಳ್ತಾ ಇದ್ದಾನೆ. ಗಾಯಿಚಾ ತ್ರಶೋ ಹರು ಕಾಮ್ ವ್ಯಾಘ್ರ ವಿಷಹೋಣಿ ಮಾರು ಐಶಾನಿ ನಿಜಗಾ ಕರು ಹೋ ತೋಯ ಜೈಸೇ. ಅಂದರೆ ಈಗ ನದಿ ಹರಿತಿದೆ, ನದಿ ಹರಿಬೇಕಾದ್ರೆ ಆಕಳು ತ್ರಷೆಯಿಂದ ಅಂದರೆ ನೀರಡಿಕೆಯಿಂದ ನೀರು ಕುಡಿಲಿಕ್ಕೆ ನದಿಗೆ ಬರುತ್ತೆ. ಅದೇ ಸಮಯದಲ್ಲಿ ಈ ಹುಲಿಯು, ಕ್ರೂರವಾದಂಥ ಹುಲಿಯು ನೀರು ಕುಡಿಲಿಕ್ಕೆ ಬರ್ತದೆ. ಆದರೆ ಆ ನದಿಯು ಆಕಳಿಗೆ ನೀರು ಕೊಡಬೇಕು ಮತ್ತು ಈ ಕ್ರೂರ ಪ್ರಾಣಿಯಾದಂತಹ ಹುಲಿಗೆ ನಾನು ವಿಷ ಕೊಡಬೇಕು ಅನ್ನುವಂಥದ್ದು ಭೇದ ಭಾವ ಹೀಗೆ ಮಾಡುವುದಿಲ್ಲವೋ, ಅಂದರೆ ತಾನು ಆ ದ್ವೇಷವನ್ನ ಕಾಣುವುದಿಲ್ಲವೋ, ಅದೇ ರೀತಿಯಾಗಿ
ತೈಸಿಯಾ ಗವ್ಯಾಂಚ್ಯಾ ಭೂತ ಮಾತ್ರಿ ಏಕಪಣಿ ಜಯಾ ಮೈತ್ರಿ ಕೃಪೇಶ್ಯಾ ದಾತ್ರಿಯಾಪನ ಜೋ
ಅದರಂತೆ ಯಾವನು ಎಲ್ಲ ಪ್ರಾಣಿಗಳಲ್ಲಿ ಒಂದೇ ರೀತಿಯಲ್ಲಿ ಗೆಳೆಯರಂತೆ ಪ್ರೇಮದಿಂದ ನಡೆದು ತಾನು ದಯೆಗೆ ಆಧಾರನಾಗುವನು. ಅಂದರೆ ಎಲ್ಲದರಲ್ಲಿ ಎಲ್ಲ ಪ್ರಾಣಿಗಳಲ್ಲಿ ದಯಬೇಕು, ಸಕಲ ಪ್ರಾಣಿಗಳೆಲ್ಲರಲ್ಲಿ ಅನ್ನಂತೆ ಬಸವಣ್ಣವ್ರು ಹೆಂಗೆ ಹೇಳಿದ್ರಲ್ಲ, ಎಲ್ಲರಲ್ಲಿ ದಯವನ್ನು ಕಾಣುವಂಥ ಗುಣವನ್ನು ಈ ಭಕ್ತರು, ಈ ಸಾಧನೆ ಮಾಡಿದಂತಹ ಭಕ್ತರು ಈ ರೀತಿಯಾಗಿ ಇರ್ತಾರೆ ಅನ್ನುವಂಥದ್ದು ಪರಮಾತ್ಮ ಅರ್ಜುನಿಗೆ ಉಪದೇಶವನ್ನು ಮಾಡ್ತಾನೆ.
आणि मी ही भाषण नेने माझ्या काहीच्या मने ಸುಖ ದುಃಖ ಜಾಣೆ ನಾಹಿ ಜಯ. ಮತ್ತು ಯಾವನು ನಾನು ಎಂಬ ಶಬ್ದವನ್ನು ಅರಿಯನು, ಯಾವನು ನನ್ನದು ಯಾವುದು ಇಲ್ಲವೆನ್ನುವನು, ಅವನಿಗೆ ಸುಖ ದುಃಖಗಳ ಕಲ್ಪನೆ ಇಲ್ಲವು. ಅಂದರೆ ಇದು ನಂದು, ಇದು ನನಗೋಸ್ಕರ, ನನ್ನಿಂದ ಅನ್ನುವಂಥ ಕಲ್ಪನೆಗಳನ್ನೆಲ್ಲ ತ್ಯಾಗವನ್ನು ಮಾಡಿದ್ದಪ್ಪ ಅಂತಂದರೆ, ಇದೆಲ್ಲ ಪರಮಾತ್ಮನ ಅನ್ನುವಂಥದ್ದನ್ನು ಪೂರ್ಣವಾಗಿ ಶ್ರದ್ಧೆಯಿಂದ ನಂಬಿರ್ತಾನಲ್ಲ, ಅವನಿಗೆ ಸುಖ ದುಃಖಗಳ ಕಲ್ಪನೆ ಇರುವುದಿಲ್ಲ. ಅಂದರೆ ಅವರ ಕಲ್ಪನೆ ನನಗಿರುತ್ತೆ ಅಂತ ಪರಮಾತ್ಮ ಹೇಳ್ತಾನೆ.
ದೇವಿಂಚ ಕ್ಷಮೇಲಾಗಿ ಪೃಥ್ವೀಚ ಫವಾಡು ಅಂಗಿ ಸಂತೋಷ ಉಸ್ತಂಗಿ ದೀದಲಿ ಘರ. ಯಾವನು ಶಾಂತಿಯಲ್ಲಿ ಪೃಥ್ವಿಯಂತೆ ತಡೆದುಕೊಳ್ಳ ಯೋಗ್ಯತೆ ಉಳ್ಳವನಾಗಿರುವನು ಹಾಗೂ ಯಾವನು ಸಂತೋಷಕ್ಕೆ ತನ್ನ ಹೃದಯದಲ್ಲಿ ಮನೆ ಮಾಡಿಕೊಳ್ಳಿಕ್ಕೆ ಸ್ಥಾನ ಕೊಟ್ಟಿರುವನು, ಅವನು ನಿಜವಾದಂತಹ ಭಕ್ತ ಅನ್ನುವಂಥದ್ದು ಪರಮಾತ್ಮ ಉಲ್ಲೇಖವನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ನಿಜವಾದಂಥ ಭಕ್ತನು ಯಾರ ವಿಷಯದಲ್ಲಿ ಅಸೂಯೆಯನ್ನು ಮಾಡುವುದಿಲ್ಲ. ಅವನು ತನ್ನ ಶತ್ರುವಿನ ವಿಷಯವನ್ನಲ್ಲಿಯೂ ಅಸೂಯೆಯನ್ನು ಮಾಡುವುದಿಲ್ಲ. ಅವನು ಏನು ತಿಳಿದುಕೊಳ್ತಾನಂತಂದರೆ, ನನ್ನ ಹಿಂದಿನ ಪಾಪಗಳಿಂದಲೇ ಈ ಮನುಷ್ಯನು ನನ್ನ ಶತ್ರುವಾಗಿ ನಡೆದುಕೊಳ್ಳುತ್ತಾನೆ, ಆದ್ದರಿಂದ ಪ್ರತಿಭಟಿಸುವುದಕ್ಕಿಂತ ಅನುಭವಿಸದೇ ಉತ್ತಮ ಅಂತೇಳಿ ನಿಜವಾದಂಥ ಭಕ್ತ ತನ್ನ ಶತ್ರುಗಳ ಮೊದಲಾಗಿ ದ್ವೇಷವನ್ನು ಕಾಣುವುದಿಲ್ಲ ಅಂಥದ್ದನ್ನು ಭಾಗವತದಲ್ಲಿ ಒಂದು ಸುಂದರವಾದಂಥ 10ನೇ ಸ್ಕಂದದಲ್ಲಿ ಬರ್ತಿದೆ. ತತ್ತೇನುಕಂಪಃ ಸುಸಮೀಕ್ಷಮಾನ್ ಭುಂಜಾನ್ ಏವಾತ್ಮಕೃತಂ ವಿಪಾಕಂ. ಭಕ್ತನು ಸಂಕಷ್ಟದಲ್ಲಿರುವ ಕಷ್ಟದಲ್ಲಿ ಇರುವಾಗಲೆಲ್ಲ ಅದು ನನ್ನ ಮೇಲೆ ಭಗವಂತನ ಕರುಣೆ ಎಂದು ಭಾವಿಸುತ್ತಾನೆ. ಅಂದರೆ ನಾನು ಹಿಂದೆ ಮಾಡಿದ ಪಾಪಕರ್ಮಗಳ ದಿಶೆಯಿಂದ ಹೀಗೆ ಅನುಭವಿಸುವುದಕ್ಕಿಂತ ಇನ್ನೂ ಬಹುವಾಗಿ ನಾನು ಸಂಕಟ ಪಡಬೇಕು, ನನಗೆ ಆಗಬೇಕಾದ ಶಿಕ್ಷೆಯೆಲ್ಲ ಆಗುವುದಕ್ಕೆ ಪರಂ ಪ್ರಭುವಿನ ಕರುಣೆ ಕಾರಣ.
ದೇವೋತ್ತಮ ಪರಮಪುರುಷನ ದಯೆಯಿಂದ ನನಗೆ ಸ್ವಲ್ಪ ಮಾತ್ರ ಶಿಕ್ಷೆಯಾಗಿದೆ ಎಂದು ಯೋಚಿಸುತ್ತಾನೆ. ಅಂದರೆ ನಿಜವಾದಂತಹ ಶಿಕ್ಷೆ ದೊಡ್ಡದಿತ್ತು ನನಗೆ, ಈ ಪರಮಾತ್ಮನ ಒಂದು ದಯೆಯಿಂದ ನನಗೆ ಈ ಶಿಕ್ಷೆ ಕಡಿಮೆ ಆಗಿದೆ ಅಂತ ತಿಳ್ಕೊಂಡು ಯಾರನ್ನು ತಾನು ದ್ವೇಷದಲ್ಲಿ ನೋಡಂಗಿಲ್ಲ. ಅಂದರೆ ಹಿಂದೆ ಹೇಳಿದ್ರಲ್ಲ, ವ್ಯಾಘ್ರವನ್ನು ಗೋವನ್ನು ಉದಾಹರಣೆ ಕೊಟ್ಟು ನೀರಿನಲ್ಲಿ ತನ್ನ ದ್ವೇಷವನ್ನು ಕಾಣುವುದಿಲ್ಲ, ಪೃಥ್ವಿಯಂತೆ ಕ್ಷಮಾಗುಳ್ಳವನಾಗಿರುತ್ತಾನೆ ಅಂತಂತೆ ಯಾವ ರೀತಿಯಾಗಿ ವರ್ಣನೆ ಮಾಡಿದಲ್ಲ, ಅದೇ ರೀತಿಯಾಗಿ ನಿಜವಾದಂತಹ ಭಗವಂತನ ಚಿಂತನೆ ಮಾಡುವಂತಹ ಚಿಂತಕರು ಈ ಎಲ್ಲ ಒಂದು ಭಕ್ತಿ ಯೋಗವನ್ನು ನಾವು ಶ್ರವಣ ಮಾಡ್ತಾ ಹೋದಾಗೆ ಆ ಪರಮಾತ್ಮನಲ್ಲಿರುವಂತಹ ಶಾಂತ ಸ್ವರೂಪವಾದಂತಹ ಆನಂದ ರೂಪವಾದಂತಹ ಆ ಪರಮಾತ್ಮನ ಶಕ್ತಿಯನ್ನು ನಾವು ಪಡೆದುಕೊಳ್ಳಬೇಕಾದ್ರೆ ಈ ಪ್ರತಿಯೊಂದು ಭಕ್ತಿ ಯೋಗದ ಪ್ರತಿಯೊಂದು ಶ್ಲೋಕದಲ್ಲಿ ನಾವು ತ್ರಿಕರಣ ಶುದ್ಧಿಯಾಗಿ ಶ್ರವಣವನ್ನು ಮಾಡಬೇಕಾದ್ದರಿಂದ ಆ ಒಂದು ಅನುಭವ ನಮಗೆ ಬರುತ್ತೆ. ಅಂದರೆ ಯಾರು ಸಂತುಷ್ಟರಿರ್ತಾರೆ ಅನ್ನುವಂಥದ್ದನ್ನು ಪರಮಾತ್ಮ ಉಲ್ಲೇಖವನ್ನು ಮಾಡ್ತಾ ಇದ್ದ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣೈವ ಚ ನಿರ್ಮೋಹೋ ನಿರಂಕಾರ ಸಮದುಃಖ ಸುಖಕ್ಷಮಿ. ಪರಮಾತ್ಮ ಎಷ್ಟು ಸುಂದರವಾದಂಥ ಭಕ್ತರ ಲಕ್ಷಣಗಳನ್ನು ಇಲ್ಲಿಂದ ಪ್ರಾರಂಭಿಸಿದ. ಭಕ್ತಿಯೋಗದ ಇಲ್ಲಿಯವರೆಗೆ ಉಪಾಸನೆಗಳ ಹೇಳಿದ, ಆದರೆ ಇನ್ನು ಭಕ್ತರ ಲಕ್ಷಣಗಳನ್ನು ಹೇಳಿದ. ಯಾರು ಈ ಒಂದು ಶ್ಲೋಕದಲ್ಲಿ ಯಾರು ಅದ್ವೇಷ್ಟ, ದ್ವೇಷವನ್ನು ಮಾಡುವುದಿಲ್ಲ, ಯಾರು ಸರ್ವಭೂತಗಳಲ್ಲಿ ತಮ್ಮ ದಯೆಯನ್ನು ತೋರಿಸ್ತಾರೆ ಅಂಥವರ ಕರುಣೆ ಇವ ಅಂಥ ಕರುಣೆ ಗುಣ ಇತ್ತಪ್ಪ ಅಂದ್ರೆ ಅವರಿಗೆ ನಿರ್ಮೋಹ ನಿರಂಕಾರ ನಿರಹಂಕಾರ ಇರುವುದಲ್ಲ. ಅಂಥವರು ಸಮ ದುಃಖ ಸುಖಕ್ಷಮಿ, ಅಂದರೆ ದುಃಖ ಬರಲಿ ಸುಖ ಬರಲಿ ಕ್ಷಮವಾಗಿ ಸಮವಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ. ಅಂದರೆ ತುಕಾಮನಿ ಘಾಲು ತಯಾವರಿ ಭಾರ ವಾವುವ ಸಂಸಾರ ದೇವಾಪಾಯಿ. ಪರಮಾತ್ಮ ಸುಖ ಕೊಟ್ಟರು ಅಷ್ಟೇ, ದುಃಖ ಕೊಟ್ಟರು ಅಷ್ಟೇ, ಎಲ್ಲ ಸಮವಾಗಿ ಆನಂದ ಚಿತ್ತರಾಗಿ ಭಕ್ತರು ಶ್ರವಣವನ್ನು ಮಾಡ್ತಾರೆ ಅಂತ ಒಂದು ಈ ಭಗವದ್ಗೀತೆಯ ಶ್ಲೋಕವನ್ನು ನಾವು ನೀವೆಲ್ಲ ಶ್ರವಣ ಮಾಡಿದ್ವಿ. ಆ ಪರಮಾತ್ಮನ ಕೃಪೆ ನಿಮ್ಮ ನಮ್ಮೆಲ್ಲರಿಗೂ ಆಗಲಿ ಅಂತ ತಿಳ್ಕೊಂಡು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದೆ ತಾವು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.